ಹಸ್ತಮೈಥುನವು ತಮ್ಮ ದೇಹವನ್ನು ತಾವೇ ಸ್ಪರ್ಶಿಸಿ ಅಥವಾ ಉತ್ತೇಜಿಸಿ ಲೈಂಗಿಕ ಆನಂದವನ್ನು ಪಡೆಯುವ ಒಂದು ಸಹಜ ಮತ್ತು ಸಾಮಾನ್ಯ ಕ್ರಿಯೆಯಾಗಿದೆ. ಇದು ಮಾನವನ ಲೈಂಗಿಕತೆಯ ಒಂದು ಸ್ವಾಭಾವಿಕ ಭಾಗವಾಗಿದ್ದು, ಪುರುಷರು ಮತ್ತು ಮಹಿಳೆಯರು ಇಬ್ಬರೂ ಇದನ್ನು ಅಭ್ಯಾಸ ಮಾಡುತ್ತಾರೆ. ಹಸ್ತಮೈಥುನವು ಯಾವುದೇ ನಾಚಿಕೆ ಅಥವಾ ಅಪರಾಧದ ಭಾವನೆಗೆ ಕಾರಣವಾಗಬಾರದು, ಏಕೆಂದರೆ ಇದು ಸಂಪೂರ್ಣವಾಗಿ ವೈಯಕ್ತಿಕ ಆಯ್ಕೆ ಮತ್ತು ದೇಹವನ್ನು ಅರಿಯುವ ಒಂದು ಆರೋಗ್ಯಕರ ವಿಧಾನವಾಗಿದೆ. ಮಹಿಳೆಯರಲ್ಲಿ ಹಸ್ತಮೈಥುನ ವಿಧಾನಗಳು ಮತ್ತು ಅನ್ವೇಷಣೆ. ಪ್ರತಿಯೊಬ್ಬ ವ್ಯಕ್ತಿಗೂ ಲೈಂಗಿಕ ಆನಂದದ ಅನುಭವ ವಿಭಿನ್ನವಾಗಿರುತ್ತದೆ. ಮಹಿಳೆಯರು ಸಾಮಾನ್ಯವಾಗಿ ಹಸ್ತಮೈಥುನಕ್ಕಾಗಿ ಬಳಸುವ ಕೆಲವು ವಿಧಾನಗಳು ಇಲ್ಲಿವೆ. ಒಂದು, ಕ್ಲಿಟೋರಿಸ್ ಅಥವಾ ಭಗಶಿಶ್ನ ಉತ್ತೇಜನ. ಮಹಿಳೆಯರ ಜನನಾಂಗದ ಅತ್ಯಂತ ಸೂಕ್ಷ್ಮ ಮತ್ತು ಪ್ರಮುಖ ಭಾಗವೆಂದರೆ ಕ್ಲಿಟೋರಿಸ್. ಇದು ಯೋನಿಯ ಮೇಲ್ಭಾಗದಲ್ಲಿ ಲೈಬಿಯಾ ಅಂದರೆ ತುಟಿಗಳು ಸೇರುವಲ್ಲಿ ಇರುವ ಒಂದು ಸಣ್ಣ ರಚನೆಯಾಗಿದೆ. ಇದರ ನೇರ ಅಥವಾ ಪರೋಕ್ಷ ಉತ್ತೇಜನವು ಹಸ್ತಮೈಥುನದ ಸಾಮಾನ್ಯ ಮತ್ತು ಪರಿಣಾಮಕಾರಿ ವಿಧಾನವಾಗಿದೆ. ನೇರ ಸ್ಪರ್ಶ. ಶುದ್ಧ ಕೈಗಳಿಂದ ಒಂದು ಅಥವಾ ಎರಡು ಬೆರಳುಗಳನ್ನು ಬಳಸಿ ಕ್ಲಿಟೋರಿಸ್ನ ಸುತ್ತ ನಿಧಾನವಾಗಿ ವೃತ್ತಾಕಾರವಾಗಿ ಮಸಾಜ್ ಮಾಡಬಹುದು. ಒತ್ತಡ ಮತ್ತು ವೇಗವನ್ನು ತಮ್ಮ ಆರಾಮಕ್ಕೆ ತಕ್ಕಂತೆ ಬದಲಾಯಿಸಿಕೊಳ್ಳಬಹುದು. ಇದು ತೀವ್ರವಾದ ಆನಂದವನ್ನು ನೀಡಬಲ್ಲದು. ಪರೋಕ್ಷ ಸ್ಪರ್ಶ. ಕೆಲವು ಮಹಿಳೆಯರಿಗೆ ಕ್ಲಿಟೋರಿಸ್ನ ನೇರ ಸ್ಪರ್ಶವು ಅತಿಯಾಗಿ ಸಂವೇದನಾಶೀಲವಾಗಬಹುದು. ಅಂತಹ ಸಂದರ್ಭಗಳಲ್ಲಿ ಕ್ಲಿಟೋರಿಸ್ನ ಸುತ್ತಲಿನ ಭಾಗವನ್ನು ಅಥವಾ ಒಳ ಉಡುಪಿನ ಮೇಲಿಂದಲೇ ಉತ್ತೇಜಿಸಿಕೊಳ್ಳುವುದು ಆನಂದದಾಯಕವಾಗಬಹುದು. ಯೋನಿ ಮತ್ತು ಜಿ ಸ್ಪಾಟ್ ಉತ್ತೇಜನ. ಕೆಲವು ಮಹಿಳೆಯರು ಯೋನಿಯೊಳಗೆ ಬೆರಳುಗಳನ್ನು ಬಳಸುವ ಮೂಲಕ ಆನಂದವನ್ನು ಪಡೆಯುತ್ತಾರೆ. ಜಿ ಸ್ಪಾಟ್ ಉತ್ತೇಜನ. ಯೋನಿಯ ಮುಂಭಾಗದ ಗೋಡೆಯಲ್ಲಿ ಸುಮಾರು ಎರಡು ಮೂರು ಇಂಚು ಒಳಗೆ ಇರುವ ಅತ್ಯಂತ ಸೂಕ್ಷ್ಮ ಪ್ರದೇಶವನ್ನು ಜಿ ಸ್ಪಾಟ್ ಅಂದರೆ ಗ್ರಾಫೆನ್ಬರ್ಗ್ ಸ್ಪಾಟ್ ಎಂದು ಕರೆಯಲಾಗುತ್ತದೆ. ಇದನ್ನು ಬೆರಳುಗಳ ಮೂಲಕ ಸಾಮಾನ್ಯವಾಗಿ ಕಮ್ here ಆಕಾರದಲ್ಲಿ ಚಲಿಸುವ ಮೂಲಕ ತೀವ್ರವಾದ ಲೈಂಗಿಕ ಆನಂದವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಸುತ್ತಲಿನ ಭಾಗಗಳ ಸ್ಪರ್ಶ. ಯೋನಿಯ ಗೋಡೆಗಳು ಮತ್ತು ಸುತ್ತಲಿನ ಪ್ರದೇಶಗಳನ್ನು ಬೆರಳಿನಿಂದ ನಿಧಾನವಾಗಿ ಸ್ಪರ್ಶಿಸುವುದು ಕೂಡ ಇಷ್ಟವಾಗಬಹುದು. ಲೂಬ್ರಿಕೆಂಟ್ಗಳ ಅಂದರೆ ಜಾರುವ ದ್ರವ್ಯಗಳ ಬಳಕೆ. ಹಸ್ತಮೈಥುನವನ್ನು ಹೆಚ್ಚು ಆರಾಮದಾಯಕ ಮತ್ತು ಆನಂದದಾಯಕವಾಗಿಸಲು ನೀರು ಆಧಾರಿತ ಲೂಬ್ರಿಕೆಂಟ್ಗಳನ್ನು ಬಳಸುವುದು ಅತ್ಯಂತ ಸಹಾಯಕವಾಗಿದೆ. ಇದು ಘರ್ಷಣೆಯನ್ನು ಕಡಿಮೆ ಮಾಡಿ ಚರ್ಮಕ್ಕೆ ಉಂಟಾಗುವ ಕಿರಿಕಿರಿ ಅಥವಾ ನೋವನ್ನು ತಡೆಯುತ್ತದೆ. ಇತರ ವಿಧಾನಗಳು. ಒತ್ತಡದ ಮೂಲಕ ಹೊಟ್ಟೆಯ ಮೇಲೆ ಮಲಗಿ ದಿಂಬು ಅಥವಾ ಹಾಸಿಗೆಗೆ ಜನನಾಂಗವನ್ನು ಒತ್ತಿ ಲಯಬದ್ಧವಾಗಿ ಚಲಿಸುವ ಮೂಲಕ ಕೆಲವು ಮಹಿಳೆಯರು ಆನಂದವನ್ನು ಪಡೆಯುತ್ತಾರೆ. ನೀರಿನ ಬಳಕೆ. ಸ್ನಾನ ಮಾಡುವಾಗ ಶವರ್ನ ನೀರಿನ ಹರಿವನ್ನು ಜನನಾಂಗದ ಮೇಲೆ, ವಿಶೇಷವಾಗಿ ಕ್ಲಿಟೋರಿಸ್ನ ಕಡೆಗೆ ಹರಿಯುವಂತೆ ಮಾಡುವುದರಿಂದ ಉತ್ತೇಜನ ಪಡೆಯಬಹುದು. ಸ್ನಾಯುಗಳ ಬಳಕೆ. ಕಾಲುಗಳನ್ನು ಒಂದಕ್ಕೊಂದು ಒತ್ತಿ ಹಿಡಿದು ಅಥವಾ ಪೆಲ್ವಿಕ್ ಸ್ನಾಯುಗಳನ್ನು ಬಿಗಿಗೊಳಿಸುವ ಮೂಲಕ ಜನನಾಂಗದ ಪ್ರದೇಶದಲ್ಲಿ ಒತ್ತಡ ಮತ್ತು ಉತ್ತೇಜನವನ್ನು ಉಂಟುಮಾಡಬಹುದು. ಲೈಂಗಿಕ ಆಟಿಕೆಗಳ ಬಳಕೆ, ಸೆಕ್ಸ್ ಟಾಯ್ಸ್.
ವೈಬ್ರೇಟರ್ಗಳು, ಡಿಲ್ಡೋಗಳು ಮತ್ತು ಇತರ ಲೈಂಗಿಕ ಆಟಿಕೆಗಳನ್ನು ಬಳಸುವುದು ಕೂಡ ಒಂದು ಜನಪ್ರಿಯ ವಿಧಾನವಾಗಿದೆ. ವೈಬ್ರೇಟರ್ಗಳು ಇವು ಕ್ಲಿಟೋರಿಸ್, ಯೋನಿ ಅಥವಾ ದೇಹದ ಇತರ ಸೂಕ್ಷ್ಮ ಭಾಗಗಳಿಗೆ ಕಂಪನದ ಮೂಲಕ ತೀವ್ರವಾದ ಉತ್ತೇಜನವನ್ನು ನೀಡುತ್ತವೆ. ಡಿಲ್ಡೋಗಳು ಯೋನಿ ಅಥವಾ ಗುದದ್ವಾರದ ಮೂಲಕ ಆನಂದ ಪಡೆಯಲು ಇವುಗಳನ್ನು ಬಳಸಬಹುದು. ಸುರಕ್ಷತೆ ಮತ್ತು ಸ್ವಚ್ಛತೆ. ಲೈಂಗಿಕ ಆಟಿಕೆಗಳನ್ನು ಬಳಸುವಾಗ ಅವುಗಳನ್ನು ಸರಿಯಾಗಿ ಸ್ವಚ್ಛಗೊಳಿಸುವುದು ಮತ್ತು ಸುರಕ್ಷಿತವಾಗಿ ಬಳಸುವುದು ಅತ್ಯಂತ ಮುಖ್ಯ. ಸೋಂಕು ತಡೆಯಲು ಪ್ರತಿ ಬಳಕೆಯ ನಂತರ ಅವುಗಳನ್ನು ತೊಳೆಯಬೇಕು. ಹಸ್ತಮೈಥುನದ ಪ್ರಯೋಜನಗಳು. ಹಸ್ತಮೈಥುನವು ಕೇವಲ ಲೈಂಗಿಕ ಆನಂದಕ್ಕೆ ಸೀಮಿತವಲ್ಲ, ಇದು ಹಲವು ಮಾನಸಿಕ ಮತ್ತು ದೈಹಿಕ ಪ್ರಯೋಜನಗಳನ್ನು ಹೊಂದಿದೆ. ಒತ್ತಡ ಮತ್ತು ಆತಂಕ ನಿವಾರಣೆ. ಹಸ್ತಮೈಥುನದ ಸಮಯದಲ್ಲಿ ದೇಹದಲ್ಲಿ ಎಂಡಾರ್ಫಿನ್ಗಳು, ಅಂದರೆ ಸಂತೋಷದ ಹಾರ್ಮೋನ್ಗಳು ಬಿಡುಗಡೆಯಾಗುತ್ತವೆ. ಇದು ಒತ್ತಡ ಮತ್ತು ಆತಂಕವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಉತ್ತಮ ನಿದ್ರೆ. ಲೈಂಗಿಕ ಆನಂದದ ನಂತರ ದೇಹವು ನಿರಾಳವಾಗುತ್ತದೆ ಮತ್ತು ಮನಸ್ಸು ಶಾಂತವಾಗುತ್ತದೆ. ಇದು ಉತ್ತಮ ನಿದ್ರೆಗೆ ಸಹಕಾರಿಯಾಗಿದೆ. ಮಾಸಿಕ ಋತುಸ್ರಾವದ ನೋವು ನಿವಾರಣೆ. ಕೆಲವು ಮಹಿಳೆಯರಿಗೆ ಹಸ್ತಮೈಥುನದಿಂದ ಉಂಟಾಗುವ ಪರಾಕಾಷ್ಠವು ಮಾಸಿಕ ಋತುಸ್ರಾವದ, ಅಂದರೆ ಮುಟ್ಟಿನ ಸಮಯದ ನೋವನ್ನು, ಅಂದರೆ ಕ್ರಾಂಪ್ಸ್ಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಲೈಂಗಿಕ ಆರೋಗ್ಯದ ಸುಧಾರಣೆ. ಲೈಂಗಿಕ ಒತ್ತಡವನ್ನು ನಿವಾರಿಸಲು ಮತ್ತು ಲೈಂಗಿಕ ಕ್ರಿಯೆಯ ಬಗ್ಗೆ ಧನಾತ್ಮಕ ಭಾವನೆಯನ್ನು ಬೆಳೆಸಿಕೊಳ್ಳಲು ಇದು ಸಹಾಯ ಮಾಡುತ್ತದೆ. ಸಂಬಂಧಗಳ ಸುಧಾರಣೆ. ತಮ್ಮ ಲೈಂಗಿಕ ಅಗತ್ಯಗಳನ್ನು ಅರ್ಥಮಾಡಿಕೊಂಡು ಸಂಗಾತಿಯೊಂದಿಗೆ ಉತ್ತಮ ಲೈಂಗಿಕ ಸಂಬಂಧವನ್ನು ಬೆಳೆಸಿಕೊಳ್ಳಲು ಇದು ಸಹಾಯಕವಾಗಿದೆ. ಗಮನಿಸಬೇಕಾದ ಪ್ರಮುಖ ಅಂಶಗಳು. ಹಸ್ತಮೈಥುನವು ಸುರಕ್ಷಿತ ಮತ್ತು ಆರೋಗ್ಯಕರವಾಗಿದ್ದರೂ ಕೆಲವು ವಿಷಯಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಸ್ವಚ್ಛತೆ. ಹಸ್ತಮೈಥುನಕ್ಕೆ ಮುನ್ನ ಕೈಗಳು ಮತ್ತು ಬಳಸುವ ಯಾವುದೇ ಆಟಿಕೆಗಳನ್ನು ಚೆನ್ನಾಗಿ ತೊಳೆಯುವುದು ಸೋಂಕು ತಡೆಯಲು ಬಹಳ ಮುಖ್ಯ. ಸುರಕ್ಷಿತ ವಸ್ತುಗಳ ಬಳಕೆ. ಯೋನಿಯೊಳಗೆ ಚೂಪಾದ, ಒರಟಾದ ಅಥವಾ ಅಸುರಕ್ಷಿತ ವಸ್ತುಗಳನ್ನು ಬಳಸಬಾರದು. ಇದರಿಂದ ಗಾಯ ಅಥವಾ ಸೋಂಕು ಉಂಟಾಗುವ ಅಪಾಯವಿದೆ. ಯಾವಾಗಲೂ ದೇಹಕ್ಕೆ ಸೌಮ್ಯವಾದ ವಸ್ತುಗಳನ್ನು ಬಳಸಿ. ಲೂಬ್ರಿಕೆಂಟ್ಗಳ ಮಹತ್ವ. ಘರ್ಷಣೆಯನ್ನು ಕಡಿಮೆ ಮಾಡಲು ಮತ್ತು ಆನಂದವನ್ನು ಹೆಚ್ಚಿಸಲು ನೀರು ಆಧಾರಿತ ಲೂಬ್ರಿಕೆಂಟ್ಗಳನ್ನು ಬಳಸಲು ಹಿಂಜರಿಯಬೇಡಿ. ಸಾಮಾನ್ಯ ತಪ್ಪು ಕಲ್ಪನೆಗಳನ್ನು ವಿರೋಧಿಸುವುದು. ಹಸ್ತಮೈಥುನದ ಬಗ್ಗೆ ಸಮಾಜದಲ್ಲಿ ಅನೇಕ ತಪ್ಪು ಕಲ್ಪನೆಗಳಿವೆ. ಅವುಗಳನ್ನು ಅರ್ಥಮಾಡಿಕೊಳ್ಳಿ. ಶಾರೀರಿಕ ಹಾನಿ. ಹಸ್ತಮೈಥುನದಿಂದ ಶಾರೀರಿಕ ಹಾನಿಯಾಗುವುದಿಲ್ಲ. ಇದು ಕಣ್ಣಿಗೆ ಹಾನಿ, ಮೆದುಳಿಗೆ ಹಾನಿ ಅಥವಾ ದೈಹಿಕ ದೌರ್ಬಲ್ಯವನ್ನು ಉಂಟುಮಾಡುವುದಿಲ್ಲ. ಗರ್ಭಧಾರಣೆ ಅಥವಾ ಬಂಜತೆ. ಹಸ್ತಮೈಥುನವು ಗರ್ಭಧಾರಣೆಗೆ ಅಥವಾ ಬಂಜತೆಗೆ ಕಾರಣವಾಗುವುದಿಲ್ಲ. ಇದು ಲೈಂಗಿಕ ಸಂಪರ್ಕವಿಲ್ಲದೆ ನಡೆಯುವ ಕ್ರಿಯೆಯಾಗಿದೆ. ಮಾನಸಿಕ ಅಸ್ವಸ್ಥತೆ. ಹಸ್ತಮೈಥುನವು ಮಾನಸಿಕ ಅಸ್ವಸ್ಥತೆಯ ಸಂಕೇತವಲ್ಲ, ಇದು ಸಂಪೂರ್ಣವಾಗಿ ಸಹಜ. ವೈಯಕ್ತಿಕ ಆಯ್ಕೆ. ಹಸ್ತಮೈಥುನವು ಒಂದು ವೈಯಕ್ತಿಕ ಆಯ್ಕೆಯಾಗಿದ್ದು, ಯಾರೂ ಅದನ್ನು ಮಾಡಬಹುದು ಅಥವಾ ಬೇಡವೆಂದು ತೀರ್ಮಾನಿಸಬಹುದು. ಇದರ ಬಗ್ಗೆ ಯಾರೂ ಯಾರನ್ನೂ ನಿರ್ಧರಿಸಬಾರದು.
ಹಸ್ತಮೈಥುನ ಯಾವಾಗ ಸಮಸ್ಯೆಯಾಗಬಹುದು? ಹಸ್ತಮೈಥುನವು ಒಂದು ಸಹಜ ಕ್ರಿಯೆಯಾಗಿದ್ದರೂ ಅದು ದೈನಂದಿನ ಜೀವನದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುವಷ್ಟು ಚಟವಾಗಿ ಬದಲಾಗಬಾರದು. ಒಂದು ವೇಳೆ ಹಸ್ತಮೈಥುನವು ನಿಮ್ಮ ಸಂಬಂಧಗಳು, ಕೆಲಸ ಅಥವಾ ದಿನನಿತ್ಯದ ಚಟುವಟಿಕೆಗಳಿಗೆ ಅಡ್ಡಿಪಡಿಸಿದರೆ ಅಥವಾ ಅದರಿಂದ ನೀವು ಅಪರಾಧಿ ಭಾವನೆ ಅಥವಾ ಖಿನ್ನತೆಗೆ ಒಳಗಾಗುತ್ತಿದ್ದರೆ ವೃತ್ತಿಪರ ಸಹಾಯ ಪಡೆಯುವುದು ಸೂಕ್ತ. ಕೊನೆಯ ಮಾತುಗಳು. ಹಸ್ತಮೈಥುನವು ಪ್ರತಿಯೊಬ್ಬರ ವೈಯಕ್ತಿಕ ಆಯ್ಕೆಯಾಗಿದ್ದು ಅದರ ಬಗ್ಗೆ ಯಾವುದೇ ಅಪರಾಧಿ ಭಾವನೆ ಅಥವಾ ನಾಚಿಕೆ ಪಡುವ ಹೆಜ್ಜೆಯಿಲ್ಲ. ಇದು ನಿಮ್ಮ ದೇಹವನ್ನು ಅನ್ವೇಷಿಸಲು ಮತ್ತು ಲೈಂಗಿಕ ಆನಂದವನ್ನು ಪಡೆಯಲು ಇರುವ ಒಂದು ಸುರಕ್ಷಿತ, ಆರೋಗ್ಯಕರ ಮತ್ತು ನೈಸರ್ಗಿಕ ವಿಧಾನವಾಗಿದೆ. ನಿಮ್ಮ ಲೈಂಗಿಕ ಆರೋಗ್ಯ ಮತ್ತು ಆನಂದ ನಿಮ್ಮದೇ ವೈಯಕ್ತಿಕ ಅನುಭವ. ಈ ವಿಸ್ತೃತ ಮಾಹಿತಿಯು ನಿಮಗೆ ಉಪಯುಕ್ತವಾಗಲಿದೆ ಎಂದು ಭಾವಿಸುತ್ತೇನೆ.